Darshan ಅವರ ಮುಂದಿನ ನಡೆ ಏನು? ಹಾಗಾದರೆ ಅವರು ಬಂಧನದಲ್ಲೇ ಇರಬೇಕಾಗಿ ಬರುತ್ತಾ? ಅವ್ರಿಗೇನೊಂದು ಅವಕಾಶ ಇಲ್ವಾ?
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ. ಕಾನೂನು ಬಡವರಿಗೂ ಒಂದೇ, ಶ್ರೀಮಂತರಿಗೂ ಒಂದೇ, ಕಾರ್ಮಿಕರಿಗೂ ಒಂದೇ, ದೊಡ್ಡ ಸಿನಿಮಾ ನಟರಿಗೂ ಒಂದೇ ಅನ್ನೋದನ್ನ ಮತ್ತೊಮ್ಮೆ ಸಂವಿಧಾನ ನಿರೂಪಣೆ ಮಾಡಿದೆ. ಈ ವಿಚಾರವಾಗಿ ಬಹಳ ಅದ್ಭುತವಾದಂತಹ ನ್ಯಾಯಾಂಗದ ಜ್ಞಾನವನ್ನು ಹೊಂದಿರತಕ್ಕಂಥ manjunath ಸರ್ ವಕೀಲರು ಹೌದು, ನ್ಯಾಯವಾದಿಗಳು ಹೌದು. ನ್ಯಾಯಪರವಾಗಿ ಖಡಾಖಂಡಿತವಾಗಿ ನಿಲ್ತಾರೆ. ಯಾವುದೇ ಪಕ್ಷ ಭೇದ ಇಟ್ಕೊಳ್ಳಲ್ಲ, ಯಾವುದೇ ಗುಂಪು ಭೇದ ಇಟ್ಕೊಳ್ಳಲ್ಲ, ಯಾವುದಕ್ಕೂ ಕೂಡ ಭಯ ಪಡೆದಂತಹ ನೇರ ನಿಷ್ಠುರ ನ್ಯಾಯವಾದಿ ಅಂತಲೇ ಕರೆಯಲ್ಪಡುವಂತಹ manjunath ಸರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸಿ ಹೆಚ್ಚಿನ ನ್ಯಾಯಪರವಾದಂತಹ ನ್ಯಾಯಾಂಗದ ಮಾಹಿತಿಯನ್ನು ಪಡ್ಕೊಳ್ಳೋಣ.
ನಮ್ಮ ಹೆಮ್ಮೆಯ ಸಮುದಾಯ ಚಾನಲ್ಲಿನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ನಮಸ್ಕಾರಗಳು. ಬಂಧುಗಳೇ, ಕಳೆದ ಎರಡು ದಿವಸಗಳಿಂದ Karnataka ದಲ್ಲಿ ಅತ್ಯಂತ ಹೆಚ್ಚಿನ ಸುದ್ದಿ ಮಾಡಿರುವಂತಹ ಒಂದು ವಿಷಯ ಅಂದ್ರೆ ಅದು ಖ್ಯಾತ ಚಲನಚಿತ್ರ ನಟರಾದಂತಹ ಶ್ರೀಮಾನ್ darshan ಅವರ ಜಾಮೀನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ರದ್ದಾಗಿರುವಂಥದ್ದು. ಆ ಬಗ್ಗೆ ಎಲ್ಲರ ಬಾಯಲ್ಲೂ ಆ ಮಾತು ಕೇಳಿ ಬರ್ತಾ ಇದೆ. ಯಾಕೆ ರದ್ದಾಯಿತು? ಈ ಮೊದಲು Karnataka ಉಚ್ಚ ನ್ಯಾಯಾಲಯ ಕೊಟ್ಟಿದ್ದಂತಹ ಜಾಮೀನನ್ನ ಸರ್ವೋಚ್ಚ ನ್ಯಾಯಾಲಯ ಯಾಕೆ ರದ್ದು ಮಾಡ್ತು? ಹಾಗಾದರೆ ಯಾವೆಲ್ಲ ಸಂದರ್ಭಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯಗಳು ಇಂತಹ ಕ್ರಮಗಳನ್ನು ಅಥವಾ ಇಂತಹ ಆದೇಶಗಳನ್ನು ಮಾಡುತ್ತೆ? darshan ಅವರ ಮುಂದಿನ ನಡೆ ಏನು? ಏನೆಲ್ಲ ಆಗಬಹುದು? ನಾವು ವಕೀಲರಾಗಿ ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ತೇನೆ, ದಯವಿಟ್ಟು ನಮ್ಮ ವೀಕ್ಷಕ ಬಂಧುಗಳು ಪರಿಗಣಿಸಬೇಕು. ನಾವು ಯಾರ ಪರವಾಗಿಯೂ ಮಾತನಾಡೋ ಉದ್ದೇಶ ಇರಲ್ಲ, ಯಾರ ವಿರೋಧವಾಗಿ ಮಾತನಾಡೋ ಉದ್ದೇಶನೂ ಇರಲ್ಲ. ಈ ಸಂದರ್ಭದಲ್ಲಿ ಕಾನೂನಿನ ಅಂಶವನ್ನು ತಿಳಿಸಿ, ಕಾನೂನಿನ ಮುಂದಿನ ನಡೆ ಏನು ಅಂತ ತಿಳಿಸಿ ಅಂತ ಹೇಳಿದಾಗ ನಾವು ಅದನ್ನಷ್ಟೇ ಹೇಳ್ತೀವಿ. ಒಂದು ಕೇಸ್, ಅದು ಶ್ರೀಮಾನ್ darshan ಅವ್ರ ಕೇಸ್ ಇರ್ಬೋದು, ಬೇರೆ ಇರ್ಬೋದು. ಆದರೆ ಈ ಸಂದರ್ಭದಲ್ಲಿ ಕಾನೂನು ಏನು ಹೇಳುತ್ತೆ, ಯಾಕೆ ಕಾನೂನಿನ ನಡೆ ಹೀಗಿರುತ್ತೆ, ಮತ್ತೆ ಕಾನೂನಿನ ಮುಂದಿನ ನಡೆ ಏನು, ಯಾರ್ದೋ ವಿರೋಧವಾಗಿ ಆಗಲಿ ಮಾತಾಡ್ತಾ ಇದ್ದೀವಿ ಅಂತ ಭಾವಿಸಬಾರ್ದು ಅಂತ ಕೇಳ್ಕೊಳ್ತೀನಿ.
ಸರ್, ಈಗ darshan ಅವ್ರದ್ದು supremecourt bail ರದ್ದಾಗಿದೆ, ಯಾಕೆ ರದ್ದಾಯಿತು ಸರ್?
ನೋಡಿ, ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಕಾನೂನಿನ ವ್ಯವಸ್ಥೆಯಲ್ಲಿ ಬಹಳ ಮೂಲಭೂತವಾಗಿ ತಿಳ್ಕೊಳ್ಬೇಕಾದಂಥ ವಿಚಾರ ಅಂದರೆ, ಜಾಮೀನುಗಳನ್ನು ಕೊಡುವಾಗ ನ್ಯಾಯಾಲಯಗಳು ಸಾಮಾನ್ಯವಾಗಿ ಅವರು ಲಿಬರಲ್ ವ್ಯೂ ಅಂತೀವಿ ನಾವು, ಅಂದರೆ ಪರವಾಗಿಲ್ಲ ಜಾಮೀನು ಕೊಟ್ಟರೆ ಏನಾಗಲ್ಲ. ಯಾಕೆಂದರೆ ಜಾಮೀನು ಕೊಟ್ಟ ಕ್ಷಣಕ್ಕೆ ಆ ಕೇಸ್ ಮುಗ್ದೋಗಲ್ಲ ಅಥವಾ ಆತ ನಿರಪರಾಧಿ ಅಂತಲ್ಲ. ಜಾಮೀನನ್ನು ಕೊಟ್ಟು ಹೊರಗೆ ಬಿಟ್ಟಿರ್ತಾರೆ, ಅದರ ವಿಚಾರಣೆ ಮುಂದೆ ನಡೆಯುತ್ತೆ. ಅದೆಲ್ಲ ನಡೆದ ನಂತರ ತೀರ್ಪು ಬಂದಾಗ ಆತ ಅಪರಾಧಿಯೇ ಅಲ್ಲವೇ ಎನ್ನುವುದು ತೀರ್ಮಾನ ಆಗುತ್ತೆ. ಹಾಗಾಗಿ ಜಾಮೀನು ಕೊಟ್ಟ ಕ್ಷಣಕ್ಕೆ ನಿರಪರಾಧಿ ಅಂತ ಅಲ್ಲ. ಆದರೆ ಜಾಮೀನನ್ನು ಕೊಡುವಾಗ ಸಾಮಾನ್ಯವಾಗಿ ನ್ಯಾಯಾಲಯಗಳು ಲಿಬರಲ್ ವ್ಯೂವನ್ನು ತೆಗೆದುಕೊಂಡು ಜಾಮೀನನ್ನು ಕೊಡ್ತಾರೆ. ಯಾಕಪ್ಪ ಅಂತಂದರೆ ನಮ್ಮ ಕಾನೂನಲ್ಲಿ ಒಂದು ವೇದ ವಾಕ್ಯ ಇದೆ, ಏನು ಅಂದರೆ bail is a right and jail is only an exception ಅಂತ. ಅಂದರೆ ಜಾಮೀನು ಅನ್ನೋದು ಹಕ್ಕದು. ಯಾಕೆಂದರೆ ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ ಇಪ್ಪತ್ತೊಂದರ ಕೆಳಗಡೆ ಅದ್ಭುತವಾದಂಥ ಒಂದು ಇದು ಮೂಲಭೂತ ಹಕ್ಕುಗಳಲ್ಲಿ ಒಂದು Article twenty one of the Constitution. ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಸ್ವತಂತ್ರವಾಗಿ ಬದುಕುವಂಥ ಒಂದು ಅವಕಾಶವನ್ನು ನಮ್ಮ ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಯಾರನ್ನು ಇನ್ನೂ ತೀರ್ಮಾನ ಆಗಿ ತಪ್ಪಿತಸ್ಥರೇ ಅಲ್ಲವೇ ಅನ್ನೋದು ತೀರ್ಮಾನ ಆಗುವವರೆಗೆ ಅವರನ್ನು ಜೈಲಲ್ಲಿ ಇಡಬೇಕು ಅಂತ ಏನಿಲ್ಲ. ಜಾಮೀನನ್ನು ಕೊಟ್ಟು ಹೊರಗೆ ಬಿಟ್ಟಿರ್ಬೋದು, ಆದರೆ ಮುಂದಿನ ತನಿಖೆ ವಿಚಾರಣೆ ಆದಾಗ ತಪ್ಪಿತಸ್ಥರು ಅಂತ ಸಾಬೀತಾದ ಪಕ್ಷದಲ್ಲಿ ಆಗ ಆಗುವಂಥ ಶಿಕ್ಷೆ ಆಗೇ ಆಗತ್ತೆ ಯಾರಿಗೇ ಆದರೂ. ಅದಕ್ಕೋಸ್ಕರ ಈಗ ಶ್ರೀಮಾನ್ darshan ಅವರು ಮತ್ತು ಒಟ್ಟಿಗೆ ಏಳು ಜನಗಳ ಜಾಮೀನು ಏನು Karnataka ಉಚ್ಚ ನ್ಯಾಯಾಲಯ ಕೊಟ್ಟಿತ್ತು, ಅದನ್ನು ಸರ್ವೋಚ್ಚ ನ್ಯಾಯಾಲಯ ರದ್ದು ಮಾಡಿದೆ. ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ಯಾಕೆ ಉಚ್ಚ ನ್ಯಾಯಾಲಯವೇ ಕೊಟ್ಟಂತಹ ಜಾಮೀನನ್ನು ಸರ್ವೋಚ್ಚ ನ್ಯಾಯಾಲಯ ಯಾಕೆ ರದ್ದುಪಡಿಸಬೇಕು, ಮತ್ತೆ ಅವರನ್ನು ಯಾಕೆ ಒಳಗಡೆ ಕಳಿಸ್ಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ಈ ಹಾಗಾದರೆ ಯಾವ ಸಂದರ್ಭಗಳಲ್ಲಿ ಜಾಮೀನು ರದ್ದಾಗುತ್ತೆ? ಈ ಪ್ರಶ್ನೆ ತುಂಬ ಜನನ ಕಾಡ್ತಾ ಇದೆ. ಎಷ್ಟೋ ಜನ ಈಗ ಜಾಮೀನು ಜಾಮೀನು ತಗೊಂಡು ಹೊರಗಡೆ ಇರ್ಬೋದು ಬೇರೆ ಬೇರೆ ಪ್ರಕರಣಗಳಲ್ಲಿ, ಅವರಿಗೆಲ್ಲ ಒಂದು ರೀತಿ ಭಯ ಉಂಟಾಗ್ಬೋದು. ಹಾಗಾದರೆ ನನಗೆ ಸಿಕ್ಕಿರೋ ಜಾಮೀನು ಹೊರಟೋಗುತ್ತಾ, ನನಗೂ ರದ್ದಾಗ್ಬಿಡುತ್ತಾ, ನನಗೂ ಮತ್ತೆ ಜೈಲುವಾಸ ಅನುಭವಿಸ್ಬೇಕಾಗಿ ಬರುತ್ತಾ? ಈ ಪ್ರಶ್ನೆಗಳು ಕೆಲವರಲ್ಲಿ ಉದ್ಭವ ಆಗ್ಬೋದು. ಉಳಿದಂತೆ ಬೇರೆಯವರಿಗೂ ಈ ಸಂದೇಹ ಇದೆ, ಯಾವ ಕಾರಣಗಳಿಂದ ಜಾಮೀನನ್ನು ರದ್ದು ಮಾಡ್ತಾರೆ ಅಂತ. ನೋಡಿ, ಸಾಮಾನ್ಯವಾಗಿ ಜಾಮೀನನ್ನು ಕೊಡುವಾಗ ಕೆಲವು ನಿಬಂಧನೆಗಳನ್ನು ನ್ಯಾಯಾಲಯ ಹಾಕಿರುತ್ತೆ. ಜಾಮೀನು ಕೊಟ್ಟ ಕ್ಷಣಕ್ಕೆ ನಾಳೆಯಿಂದ you are a free bird, ನೀನೊಬ್ಬ ಸ್ವತಂತ್ರ ಹಕ್ಕಿಯಪ್ಪ, ನೀನೇನು ಬೇಕಾದ್ರೂ ಮಾಡ್ಕೊ ಅಂತ ಕೊಡಲ್ಲ. ಜಾಮೀನನ್ನು ಕೊಡುವಂಥ ಸಂದರ್ಭಗಳಲ್ಲಿ ಕೆಲವೊಂದು ಕಂಡೀಷನ್ಸನ್ನು ಹಾಕಿ ರಾಜಿ ಜಾಮೀನನ್ನು ಕೊಟ್ಟಿರ್ತಾರೆ. ಆ ಜಾಮೀನುಗಳಲ್ಲಿ ಸಾಮಾನ್ಯವಾಗಿ ಹೇಳುವಂಥದ್ದು, ನೀವು ಯಾವುದೇ ಕಾರಣಕ್ಕೂ ಆ ಕೇಸಿನ ಸಾಕ್ಷಿದಾರರು ಮುಂದಿನ ದಿನಗಳಲ್ಲಿ ನ್ಯಾಯಾಲಯಕ್ಕೆ ಬಂದು ಸಾಕ್ಷಿಗಳನ್ನು ನೀಡಬಲ್ಲಂಥವರು ಯಾರಿದ್ದಾರೋ, ನೀಡಬೇಕಾದವರು ಯಾರಿದ್ದಾರೋ, ಯಾರನ್ನು ಪೊಲೀಸ್ನವರು ಸಾಕ್ಷಿಗಳು ಅಂತ ಪರಿಗಣಿಸಿದಾರೋ ಅವರನ್ನು ಭೇಟಿ ಮಾಡೋದಾಗಲಿ, ಅವ್ರ ಮೇಲೆ ಯಾವುದೇ ರೀತಿಯ ಒತ್ತಡವನ್ನು ತರೋದಾಗಲಿ, ಆಮಿಷಗಳನ್ನು ಒಡ್ಡೋದಾಗಲಿ ಮಾಡಬಾರ್ದು. ಮತ್ತು ಅದು ಬಹಳ ಮುಖ್ಯವಾದಂಥ ಒಂದು ಕಂಡೀಷನನ್ನು ಹಾಕಿರ್ತಾರೆ.
ಅದಾದ ಮೇಲೆ ಜಾಮೀನನ್ನು ಸದುಪಯೋಗಪಡಿಸ್ಕೊಳ್ಳಬೇಕು, ಇಂತಹದೇ ಮತ್ತೊಂದು ಅಪರಾಧದಲ್ಲಿ ಮತ್ತೆ ಸಿಲುಕಿ ಹಾಕಿಕೊಳ್ಳಬಾರದು ಅನ್ನುವಂಥ ಒಂದು ಆದೇಶವನ್ನು ಅಥವಾ ಒಂದು ಕಂಡೀಷನನ್ನು ಜಾಮೀನಲ್ಲಿ ಕೊಟ್ಟಿರ್ತಾರೆ. ಇಂತಹ ಸ ಕಂಡೀಷನ್ಗಳು ಏನು ಹಾಕಿರ್ತಾರೆ ಅದನ್ನು ಮೀರಿದಾಗ, ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಅದೇ ನ್ಯಾಯಾಲಯ ಸಹ ಜಾಮೀನನ್ನು ರದ್ದುಗೊಳಿಸ್ಬೋದು ಅಥವಾ ಮೇಲಿನ ನ್ಯಾಯಾಲಯ ಜಾಮೀನನ್ನು ರದ್ದುಗೊಳಿಸ್ಬೋದು. ಇಲ್ಲಿ ಸರ್ಕಾರಕ್ಕೆ ಅಥವಾ ಪೊಲೀಸ್ ಇಲಾಖೆಗೆ ಎರಡು ಅವಕಾಶ ಇತ್ತು. ಒಂದು, ಜಾಮೀನನ್ನು ರದ್ದು ಮಾಡಿ ಅಂತ Karnataka ದ ಹೈಕೋರ್ಟಲ್ಲಿ ಜಾಮೀನು ಕೊಟ್ಟ ಕೋರ್ಟಿಗೇ ಅರ್ಜಿ ಹಾಕಬಹುದಾಗಿತ್ತು. ಅಥವಾ ಸರ್ವೋಚ್ಚ ನ್ಯಾಯಾಲಯ, ಯಾವುದು ಉಚ್ಚ ನ್ಯಾಯಾಲಯದ ಮೇಲಿನ ನ್ಯಾಯಾಲಯ ಇದೆ ಸರ್ವೋಚ್ಚ ನ್ಯಾಯಾಲಯ, ಅಲ್ಲಿ ಹೋಗಿ ಅರ್ಜಿಯನ್ನು ಹಾಕ್ಬೋದು ಅಂತ ಎರಡು ಅವಕಾಶಗಳಿತ್ತು. ಅದರಲ್ಲಿ ಅವರು ಎರಡನೆಯ ಅವಕಾಶವನ್ನು ಬಳಸಿಕೊಂಡು ಸರ್ವೋಚ್ಚ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದರು. ಅವರು ಕೊಟ್ಟಂತಹ ಅನೇಕ ಕಾರಣಗಳೇನು ಅಂದರೆ, ಶ್ರೀಮಾನ್ darshan ಅವರು ಆರೋಗ್ಯದ ಸಮಸ್ಯೆಯನ್ನು ಮುಂದಿಟ್ಟುಕೊಂಡು ಜಾಮೀನನ್ನು ತೆಗೆದುಕೊಂಡಿದ್ದರು. ಮೊದಲು ಅವರಿಗೆ ಸ್ವಲ್ಪ ದಿನಗಳ ಕಾಲ ಅಂತ ಕೊಡ್ತು, ಆಮೇಲೆ ಅವರಿಗೆ ಜಾಮೀನನ್ನು ಮಂಜೂರು ಮಾಡಲಾಯಿತು. ಅದನ್ನು ಅವರು ಸುಳ್ಳು ಹೇಳಿ ಜಾಮೀನನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಆಪಾದನೆಯನ್ನು ಅದು ಮಾಡ್ತು. ಆ ಆಪಾದನೆಯ ಮೇಲೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಜಾಮೀನು. ಆಮೇಲೆ ಕೆಲವು ಯಾರು ಮುಂದಿನ ದಿನಗಳಲ್ಲಿ ಸಾಕ್ಷಿ ಹೇಳಬೇಕೋ ಅವ್ರ ಜೊತೆ ವೇದಿಕೆಗಳನ್ನು ಹಂಚಿಕೊಂಡು ಅವ್ರ ಜೊತೆನೇ ಕಾರ್ಯಕ್ರಮಗಳನ್ನು ಮಾಡಿರೋದು, ಅದು ಬಹಳ ನೇರ ಇಂಡೈರೆಕ್ಟಾಗಿ ಇನ್ಫ್ಲೂಯೆನ್ಸ್ ಆಗಬಹುದು. ಈ ಕಾರಣಗಳಿಂದ ಜಾಮೀನನ್ನು ರದ್ದುಪಡಿಸಬೇಕು ಅನ್ನುವಂತಹ ಒಂದು ಅರ್ಜಿಯನ್ನು ಅಲ್ಲಿ ಸಲ್ಲಿಸಲಾಯಿತು. ಆದರೆ ಸರ್ವೋಚ್ಚ ನ್ಯಾಯಾಲಯ ಜಾಮೀನನ್ನು ರದ್ದು ಮಾಡುವಾಗ ಬಹಳಷ್ಟು ಸೂಕ್ಷ್ಮವಾದ ಸಂಗತಿಗಳನ್ನು ತನ್ನ ತೀರ್ಪಿನಲ್ಲಿ ಹೇಳಿದೆ. ಒಂದು ರೀತಿಯಲ್ಲಿ ಜಾಮೀನು ಹೇಗೆ ಸಿಕ್ತು ಇವರಿಗೆ ಎನ್ನುವಂಥ ಆಶ್ಚರ್ಯವನ್ನು ಕೂಡ ವ್ಯಕ್ತಪಡಿಸಿದೆ. ನೋಡಿ, ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಎಷ್ಟು ದೊಡ್ಡ ವ್ಯಕ್ತಿ ಅಥವಾ ಚಿಕ್ಕ ವ್ಯಕ್ತಿ ಅನ್ನೋದು ಮುಖ್ಯ ಅಲ್ಲ. ನ್ಯಾಯಾಲಯಕ್ಕಲ್ಲಿ ಯಾವಾಗಲೂ ಎಲ್ಲರೂ ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಒಂದೇ. ನಮ್ಮ ದೇಶದ ಸಂವಿಧಾನದ ಹದಿನಾಲ್ಕರಲ್ಲಿ article fourteen equality before law ಅಂತ ಹೇಳ್ತೀವಿ ನಾವು. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಇಲ್ಲಿ ಯಾರೋ ಯಾವ ದೊಡ್ಡ ವ್ಯಕ್ತಿ ಅಥವಾ ಚಿಕ್ಕ ವ್ಯಕ್ತಿ ಅನ್ನೋದನ್ನು ಪರಿಗಣಿಸಿ ಜಾಮೀನನ್ನು ಕೊಡೋದಿಲ್ಲ. ಜಾಮೀನನ್ನು ಕೊಡುವಂಥದ್ದು ಇಂತಹವರನ್ನು ಬಂಧನದಲ್ಲಿ ಇಟ್ಕೊಂಡೇ ತನಿಖೆ ಅಥವಾ ವಿಚಾರಣೆ ಮಾಡಬೇಕಾದ ಅಗತ್ಯ ಇಲ್ಲ ಅಂತ.
ಆಮೇಲೆ ಈಗಾಗಲೇ ಪೊಲೀಸ್ನವರು ತನಿಖಾ ವರದಿ, ಚಾರ್ಜ್ ಶೀಟ್ ಅಂತ ಏನು ಹೇಳ್ತೀವಿ, ಅದನ್ನು ಸಲ್ಲಿಸಿ ಆಗಿದೆ ಕೋರ್ಟ್ಗೆ. ಸಲ್ಲಿಸಿ ಆದಮೇಲೆ ಇನ್ನೂ ತನಿಖೆ ಏನು ಇರೋಲ್ಲ, ಇನ್ನೇನಿದ್ರೂ ನ್ಯಾಯಾಲಯದಲ್ಲಿ ವಿಚಾರಣೆಯಾಗುವಂಥದ್ದು ಮಾತ್ರ ಬಾಕಿ ಇದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಬಿಟ್ಟರೆ ಜಾಮೀನು ಕೊಟ್ಟರೆ ಏನು ತೊಂದರೆ ಇಲ್ಲ ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಜಾಮೀನನ್ನು ಕೊಡಲಾಯಿತು. ಇತ್ತೀಚೆಗೆ ನಾನು ಕೆಲವು ಚಾನಲ್ಗಳಲ್ಲಿ ನೋಡಿದೆ, ಅಭಿಮಾನಿಗಳು ಮಾಡಿದಂತಹ ಗಲಾಟೆ, ಗಲಭೆ ಇದೆಲ್ಲ ಪರಿಣಾಮವನ್ನು ಬೀರ್ತು ಅಂತ. ಖಂಡಿತವಾಗಿಯೂ ಆರೋಪಿ ಯಾರಿದ್ದಾರೆ ಅವರ ವರ್ತನೆಯನ್ನಷ್ಟೇ ನ್ಯಾಯಾಲಯ ಪರಿಗಣಿಸೋದು. ಅವರ ವರ್ತನೆ ಏನಾದರೂ ಕಾನೂನಿಗೆ ವಿರುದ್ಧವಾಗಿದ್ದರೆ ಮಾತ್ರ ಜಾಮೀನನ್ನು ರದ್ದು ಮಾಡುತ್ತೆ ಹೊರತು ಬೇರೆ ಯಾರು ಏನೇ ಮಾಡಿದರೂ ಅದನ್ನು ಪರಿಗಣಿಸಿ ಜಾಮೀನನ್ನು ರದ್ದು ಮಾಡೋದಿಲ್ಲ. ಅದೊಂದು ವಿಷಯ ವಿಷಯವನ್ನು ನಾನೀಗ ಸ್ಪಷ್ಟಪಡಿಸ್ತಾ ಇದ್ದೀನಿ. ಬೇರೆ ಯಾರೂ ಕಾರಣ ಅಲ್ಲ ಇದಕ್ಕೆ. ಜಾಮೀನು ರದ್ದಾಗೋದಕ್ಕೆ ಮೂರನೇ ವ್ಯಕ್ತಿ ಯಾರೂ ಕಾರಣ ಅಲ್ಲ. ಮೂರನೇ ವ್ಯಕ್ತಿ ಮಾಡಿದ ತಪ್ಪಿಗೆ ಜಾಮೀನನ್ನು ರದ್ದುಪಡಿಸಲ್ಲ. ಆರೋಪಿಯೇ ಏನಾದರೂ ತಪ್ಪು ಮಾಡಿದ್ದ ಪಕ್ಷದಲ್ಲಿ ಜಾಮೀನನ್ನು ರದ್ದುಪಡಿಸುವಂಥ ಒಂದು ಪ್ರಕ್ರಿಯೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದೆ. ಹಾಗಾಗಿ ಈಗ ಆಗಿದೆ. ಈಗ ಹಾಗಾದರೆ ಮುಂದಿನ ನಡೆ ಏನು? darshan ಅವರ ಮುಂದಿನ ನಡೆ ಏನು? ಕೆಲವರು ಕೆಲವೊಂದು ಪ್ರಶ್ನೆಗಳು, ಈ ಪ್ರಕರಣ ಮುಗಿಯುವವರೆಗೆ ಹಾಗಾದರೆ ಅವರು ಬಂಧನದಲ್ಲೇ ಇರಬೇಕಾಗಿ ಬರುತ್ತಾ, ಅವ್ರಿಗಿನ್ನೊಂದು ಅವಕಾಶ ಇಲ್ವಾ ಅಂತ. ಖಂಡಿತ ಹಾಗೇನೂ ಇಲ್ಲ. ಈ ಜಾಮೀನು ಪ್ರಕ್ರಿಯೆಯಲ್ಲಿ ಎಷ್ಟು ಸಾರಿ ಬೇಕಾದರೂ ಜಾಮೀನು ಅರ್ಜಿಗಳನ್ನು ಸಲ್ಲಿಸುವಂಥ ಅವಕಾಶ ಇದೆ. ಕೆಳಗಿನ ಸೆಷನ್ಸ್ ನ್ಯಾಯಾಲಯದಲ್ಲಿ ಸಲ್ಲಿಸ್ಬೋದು, ಹೈಕೋರ್ಟ್ನಲ್ಲಿ ಸಲ್ಲಿಸ್ಬೋದು, ಎರಡೂ ಕಡೆ ಜಾಮೀನು ಅರ್ಜಿಯನ್ನು ಮತ್ತೆ ಸಲ್ಲಿಸುವಂಥ ಒಂದು ಅವಕಾಶ ಇದೆ. ಹಾಗಾದರೆ ಈಗ ಜಾಮೀನು ರದ್ದಾಗಿರುವಾಗ ಮತ್ತೆ ಜಾಮೀನು ಅರ್ಜಿ ಸಲ್ಲಿಸೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಬಂದರೆ, ಖಂಡಿತವಾಗಿಯೂ ಅದಕ್ಕೊಂದು ನಿಯಮ ಇದೆ. ಮೊದಲು ಯಾವ ಕಾರಣವನ್ನು ಕೊಟ್ಟು ಜಾಮೀನನ್ನು ತೆಗೆದುಕೊಂಡಿದ್ದಾರೋ ಮತ್ತು ಅದೇ ಕಾರಣವನ್ನು ಕೊಟ್ಟು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬೇರೆಯ ಸಂದರ್ಭಗಳಾಗಿರಬೇಕು. ಅದನ್ನು ನಮ್ಮ ಲೀಗಲ್ ಟರ್ಮಲ್ಲಿ bail application can be filed under changed circumstances ಅಂತ ನಾವು ಕರಿತೀವಿ. ಬದಲಾದಂಥ ವಾತಾವರಣದಲ್ಲಿ ಮತ್ತೆ ಅರ್ಜಿಯನ್ನು ಸಲ್ಲಿಸಿ ಮತ್ತೆ ಅವರು ಜಾಮೀನನ್ನು ಪಡೆದುಕೊಳ್ಳುವ ಸಾಧ್ಯತೆಗಳು ಇದೆ. ನ್ಯಾಯಾಲಯ ಕೊಟ್ಟಿದ್ದೇ ಆದರೆ ಖಂಡಿತ ಪಡೆದುಕೊಳ್ಳಬಹುದು. ಈಗೇನು ರದ್ದಾಗಿದೆ, ಈ ರದ್ದಾಗಿರುವಂತಹ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳಿದೆ ಅದು ಈಗ ಕೊಟ್ಟಿರುವಂತಹ ಜಾಮೀನಿಗೆ ಸಂಬಂಧಪಟ್ಟಂತೆ ಮಾತ್ರ. ಮುಂದಿನ ಅರ್ಜಿಗೆ ಅದು ಅನ್ವಯ ಆಗೋದಿಲ್ಲ, ಮುಂದಿನ ಹಾಕಬಹುದಾದಂಥ ಅರ್ಜಿಗಳಿಗೆ ಅನ್ವಯ ಆಗೋದಿಲ್ಲ. ಆದ್ದರಿಂದ ಅದೊಂದು ಅವಕಾಶ ಇದ್ದೇ ಇರುತ್ತೆ. ಆದ್ದರಿಂದ ಜಾಮೀನು ಅರ್ಜಿ ರದ್ದಾಗಿದೆ ಅಂದಾಕ್ಷಣಕ್ಕೆ ಎಲ್ಲ ಬಾಗಿಲುಗಳು ಮುಚ್ಚಿದೆ ಅಂತಲ್ಲ. ಸಾಮಾನ್ಯವಾಗಿ ಮತ್ತೊಂದು ಅರ್ಜಿಯನ್ನು ಇನ್ಯಾವಾಗ ಸಲ್ಲಿಸಬಹುದು ಅಂದರೆ ಈಗ ತಕ್ಷಣ ಮತ್ತೊಂದು ಜಾಮೀನು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಯಾವುದೇ ಒಂದು ಬದಲಾದ ವಾತಾವರಣ ಇಲ್ಲ, ಏನಿತ್ತೋ ಅದೇ ವಾತಾವರಣ ಇದೆ. ಹಾಗಾಗಿ ಈಗ ಮಾನ್ಯ ಸೆಷನ್ಸ್ ನ್ಯಾಯಾಲಯದಲ್ಲಿ ವಿಚಾರಣೆ ಪ್ರಾರಂಭ ಆಗಬೇಕು. ಅಂದರೆ ಇನ್ನು ಮುಂದೆ ಸಾಕ್ಷಿಗಳು ಬಂದು ಅವರು ತಮ್ಮ ಸಾಕ್ಷಿಯನ್ನು ನೀಡಬೇಕು. ಈ ಕೇಸ್ನಲ್ಲಿ ನೂರಾರು ಸಾಕ್ಷಿಗಳನ್ನು ಪೊಲೀಸ್ನವರು ಸಂಗ್ರಹಿಸಿಟ್ಕೊಂಡಿದ್ದಾರೆ. ಅದರಲ್ಲಿ ಪ್ರತ್ಯಕ್ಷ ಸಾಕ್ಷಿ, ಪರೋಕ್ಷ ಸಾಕ್ಷಿ, ನಾವು direct evidence and circumstantial evidence ಅಂತೀವಿ. ಇಂಥದ್ದನ್ನೆಲ್ಲ ಅವರೆಲ್ಲ ಬಂದು ಸಾಕ್ಷಿಗಳನ್ನು ಹೇಳಿದ ಮೇಲೆ ಒಂದಷ್ಟು ಜನ ಬಂದು ಕೋರ್ಟಿಗೆ ಸಾಕ್ಷಿ ಹೇಳಿಬಿಡಬೇಕು. ಅವರು ಹೇಳಾದ ಮೇಲೆ ಆಮೇಲೆ ಆ ಸಾಕ್ಷಿಗಳು ಹೇಳುವಂತಹ ವಿಚಾರವನ್ನು ಇಟ್ಕೊಂಡು ಮತ್ತೊಮ್ಮೆ ಜಾಮೀನು ಅರ್ಜಿಯನ್ನು ಸಲ್ಲಿಸುವಂಥ ಒಂದು ಅವಕಾಶ ಇರುತ್ತೆ.